ಹಲೋ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joy Gamer Kannada guys. So ಇವತ್ತು ನೀವು ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾ ಇರ್ಬೋದು, ನಾನೊಂದು ಕಾರ್ ಮೋಡ್ ತಂದೀನಿ ಗೈಸ್. ಸೊ ಕಾರ್ ಮೋಡ್ ನಾನು ಸ್ವಲ್ಪ ತುಂಬಾ ರಿವ್ಯೂ ಮಾಡಲ್ಲ. ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joy Gamer Kannada. So ಇವತ್ತಿನ ವಿಡಿಯೋ ಟೈಟಲ್ ಏನಂದರೆ ಗೈಸ್, ನೀವು ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾ ಇರ್ಬೋದು. ಸೊ ನಾನು ಒಂದು ಸ್ವಿಫ್ಟ್ಗೆ ಸಂಬಂಧಿಸಿದ ಒಂದು ಕಾರ್ ಮೋಡ್ ತಂದಿನಿ ಗೈಸ್. ನೀವೆಲ್ಲ ರಿಯಲಿಸ್ಟಿಕ್ ಆಗಿರುವಂಥ ನೋಡಿ ಇರ್ತೀರ ಗೈಸ್. ಈ ಕಾರ್ ಮೋಡ್ ಅಂದರೆ ನೀವು ನಾನು ಡೌನ್ಲೋಡ್ ಮತ್ತು ರಿವ್ಯೂ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಮತ್ತು ಬೆಲ್ ಐಕನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಗೈಸ್. ನೀವು ಸಬ್ಸ್ಕ್ರೈಬ್ ಮಾಡಿ. ಸೊ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿಲ್ಲ ಅಂದರೆ ಕಮೆಂಟ್ ಮಾಡಿ ಏನಾದರೂ. ಸೊ ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಇದರ ರಿವ್ಯೂ ಮಾಡೋಣ, ಅದಾದ ತಕ್ಷಣ ನಿಮಗೆ ಡೌನ್ಲೋಡ್ ಮಾಡಿ ಕೊಡ್ತೀನಿ. ಸೊ ಬನ್ನಿ ಗೈಸ್, ಇವಾಗ ರಿವ್ಯೂ ಮಾಡೋಣ. ಫ್ರಂಟಿಂದ ಸ್ವಲ್ಪ ರಿವ್ಯೂ ಮಾಡೋಣ ಬನ್ನಿ. ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ಇದು ಸುಜುಕಿ, ಇಲ್ಲಿ ನಮಗೆ ನೋಡ್ತಾ ಇದ್ದೀರಲ್ಲ ಸುಜುಕಿ ಅಂತ ಇರುತ್ತೆ. ಸುಜುಕಿ ಲೋಗೋ ಇದೆ, ಮತ್ತು ನಿಮಗೆ ಫ್ರಂಟಲ್ಲಿ ಇಂಡಿಕೇಟರ್ಸ್ ಆಗ್ಬೋದು, ಲೈಟ್ ಆಗ್ಬೋದು, ನಿಮಗೆ ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಫೀಲ್ ಕೊಡ್ತಾ ಇದೆ. ಸೊ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ಮಾತ್ರ ಫುಲ್ ಬೆಂಕಿ ಅಂತಿರ್ಬೋದು, ಹೇಗಿರುತ್ತೆ ಅಲ್ಲ ಅದೇ ಥರ ಇದೆ. ನೋಡ್ತಾ ಇದ್ದೀರಲ್ಲ ಟ್ರಿಜಾ ಅಂತ. ಸೊ ಹಿಂದ್ ಸೈಡಲ್ಲಿ ನೋಡೋಣ. ಹಿಂದ್ ಸೈಡಲ್ಲಿ ನಿಮಗೆ ಮಾರುತಿ ಸುಜುಕಿ ಮತ್ತು ಡಿಜಾ ಅಂತ ಇದೆ. ಸೊ ಈ ಥರ ನಂಬರ್ ಪ್ಲೇಟ್ ಎಲ್ಲ ಏನಿಲ್ಲ ಗೈಸ್, ಹೊಸದಿದೆ. ಸೊ ಮತ್ತು ವೀಲ್ ನೋಡ್ತಾ ಇರ್ಬೋದು, ವೀಲ್ ನಿಮಗೆ ಹೇಗೆ ಸ್ವಿಫ್ಟಲ್ಲಿ ಹೇಗೆ ಇರುತ್ತಲ್ಲ ಅದೇ ಥರ ಇರುತ್ತೆ ಗೈಸ್, ನೋಡ್ತಾ ಇದ್ದೀರಲ್ಲ. ಸೊ ಅಷ್ಟೇ. ಮತ್ತು ಇಂಟೀರಿಯರ್ ನೋಡ್ತಾ ಇರ್ಬೋದು ಒಳಗಡೆ. ಸೊ ಈ ಥರ ಇದೆ. ಇಂಟೀರಿಯರ್ನು ಕೂಡ ಚೆಕ್ ಮಾಡೋಣ ಬನ್ನಿ. ಸೊ ಇಂಟೀರಿಯರ್ ಮಾತ್ರ ಫುಲ್ ಬೆಂಕಿ ಅಂತಿರ್ಬೋದು. ನಿಮಗೆ ಅಲ್ಲಲ್ಲಿ ನಿಮಗೆ ಡಿಸೈನು ಕೂಡ ಇರುತ್ತೆ, ನಿಮಗೆ ಟೆಕ್ಸ್ಚರ್ ನೋಡ್ತಾ ಇರ್ಬೋದು, ರಿಯಲಿಸ್ಟಿಕ್ ಆಗಿರುವಂಥದ್ದು. ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥದ್ದು. ನಿಮಗೆ ಮೇಲ್ಗಡೆಯಿಂದ ನೋಡಿದರೆ ಈ ಥರ ಇದೆ. ಸೊ ಇದಕ್ಕೆ ಮೂರು ಆ್ಯನಿಮೇಷನ್ ಕೀಗಳು ಕೊಟ್ಟಿದ್ದಾರೆ. ಮೊದಲ ಆ್ಯನಿಮೇಷನ್ ಕ್ಲಿಕ್ ಮಾಡಿದಾಗ ಸೊ ಈ ಥರ ಕನ್ನಡಿ ಇರ್ತಾವಲ್ಲ, ಅವು ಈ ಕಡೆ ಆಗುತ್ತೆ, ಕ್ಲೋಸ್ ಆಗುತ್ತೆ. ಮತ್ತು ಎರಡನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದಾಗ ಸೊ ಹಿಂದಿಂದ ಒಂದು ಪಾರ್ಕಿಂಗ್ ರಿವರ್ಸ್ ಕ್ಯಾಮ್ರಾ ಓಪನ್ ಆಗುತ್ತೆ, ಮತ್ತು ಈ ಥರ ವಿಂಡೋಗಳು ಕ್ಲೋಸ್ ಆಗುತ್ತೆ, ಮತ್ತು ಓಪನ್ ಆಗುತ್ತೆ. ಮೂರನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದಾಗ ಹಿಂದಿಂದ ಲಗೇಜ್ ಡೋರನ್ನು ಫುಲ್ಲು ಓಪನ್ ಆಗಿಬಿಡುತ್ತೆ. ಸೊ ಏನಾದರೂ ಲಗೇಜ್ ಮಾಡ್ಕೊಳ್ಳಿ ಅಂತ. ಸೊ ಈ ಥರ ನಿಮಗೆ ಮೂರು ಆ್ಯನಿಮೇಷನ್ ಕೀಗಳಿದ್ದಾವೆ. ಮತ್ತು ವೈಫರ್ ಬಟನ್ಸ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ವೈಫರ್ ಬಟನ್ ಯೂಸ್ ಆಗ್ತಾ ಇದೆ, ಹಿಂದ್ಗಡೆ ಕೊಟ್ಟಿಲ್ಲ ಇದಕ್ಕೆ. ಸೊ ನೋಡ್ತಾ ಇರೋದೆಲ್ಲ ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥದ್ದು. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡ್ಕೊಳ್ಳಿ ಗೈಸ್, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಒಂದು ಮಾರುತಿ ಸುಜುಕಿ ಡಿಜಾ ಅಂತ. ಸೊ ಇದು ಮಾಡಿದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಬನ್ನಿ ಗೈಸ್, ಇವಾಗ ಡೌನ್ಲೋಡ್ ಮಾಡ್ತೀನಿ. ಸೊ ಇವಾಗ ನೀವು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕಾರ್ ಮೋಡ್ ಲಿಂಕ್ ಅಂತ ಹಾಕಿರ್ತೀನಿ. ಆ ಕಾರ್ ಮೋಡ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೀವು ಡೌನ್ಲೋಡ್ ಮಾಡ್ಕೊಳ್ತೀರಾ. ಬನ್ನಿ ಗೈಸ್, ಇವಾಗ ಡೌನ್ಲೋಡ್ ಮಾಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ, ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ.
ಸ್ನೇಹಿತರೆ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿದಾಗ ನಿಮಗೆ ಮಾರುತಿ ಸುಜುಕಿ ಬ್ರಿಜಾ ಇದು ಸಿಗಿಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಇವರು ಲಿಂಕ್ ಬಂದುಬಿಟ್ಟು ನಿಮಗೆ ಮೋಡ್ಸ್ ಫಾರ್ you ಮೂಲಕ ಸಿಗುತ್ತೆ. ಸೊ ಅಲ್ಲಿ ಮಾರುತಿ ಸುಜುಕಿ ಲಿಂಕ್ ಅಂತ ಇರುತ್ತೆ ಮತ್ತು ಸ್ಕಿನ್ ಟೆಂಪ್ಲೇಟ್ ಅಂತ ಇರುತ್ತೆ. ಸೊ ಮೋಡ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಗೈಸ್, ಸೊ ಇಲ್ಲಿ ವೇಟ್ ಮಾಡಬೇಕು. ಮೋಡ್ಸ್ ಫಾರ್ ಇರೋಕೆ ಡೌನ್ಲೋಡ್ಸ್ ಆಗುತ್ತೆ, ವೇಟ್ ಮಾಡಿ. ಸೊ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ವೇಟ್ ಮಾಡಬೇಕು. ಸೊ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಹಲವಾರು ರೀತಿಯ ಮೋಡ್ಸ್ಗಳು ಸಿಗುತ್ತೆ, ಯಾವುದೇ ಥರ ಕ್ಲಿಕ್ ಮಾಡಬೇಡಿ. ಇಲ್ಲಿ ಡೌನ್ಲೋಡ್ ಅಂತ ಒಂದು ಗ್ರೀನ್ ಕಲರ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ವೇಟ್ ಮಾಡಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ವೈಟ್ ಮಾಡಬೇಕು. ಸೊ ಮತ್ತೆ ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಕ್ಯಾಪ್ಚರ್ ಥರ ಬರುತ್ತೆ, ವೇಟ್ ಮಾಡಬೇಕು. ಸೊ ಇಲ್ಲಿ ವೇಟ್ ಮಾಡಿ. ಸ್ನೇಹಿತರೆ, ಇಲ್ಲಿ ನೀವು I am not a robot ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ 5 ಸೆಕೆಂಡ್ ವೇಟ್ ಮಾಡಬೇಕು. ಶೇರ್ ಮೋಡ್ಸ್ ಮುಖಾಂತರ ಬರುತ್ತೆ. ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದೆ ಎಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಬೇಕು, ವೇಟ್ ಮಾಡಿ. ಸೊ ಇಲ್ಲಿ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ಟ್ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ ಗೈಸ್. ಸೊ ಇವಾಗ ಡೌನ್ಲೋಡ್ ಆಯ್ತು. ನೀವು ಲಿವರಿ ಕೂಡ ಇವಾಗ. ಸೊ ಬಸ್ ಸಿಮ್ಯುಲೇಟರ್ ಗೇಮನ್ನು ಓಪನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡಿದ ತಕ್ಷಣ ನೀವು ಗ್ಯಾರೇಜ್ನಲ್ಲಿ ಬಂದು ಇಲ್ಲಿ ಗ್ಯಾರೇಜ್ನಲ್ಲಿ ನೀವು ಸರ್ಚ್ ಮಾಡಿದರೆ ನಿಮಗೆ ಈ ಥರ ಬರುತ್ತೆ. ಸೊ ಇಲ್ಲಿ ನೀವು ಈ ಕಡೆ ಇದೆಲ್ಲ ಸ್ಕಿಪ್ ಬಟನ್ಸ್ ಇದಾವಲ್ಲ, ಈ ಸ್ಕಿಪ್ ಮಾಡಬೇಕು ಇದು ಬಸ್ಸನ್ನು. ಸೊ ಮುಂದಕ್ಕೆ ಹೋಗಬೇಕಾಗುತ್ತೆ ಗೈಸ್, ನೋಡ್ತಾ ಇದ್ದೀರಲ್ಲ. ಸೊ ಫೈನಲ್ ಆಗಿ ನಿಮಗೆ ಸುಜುಕಿ ಸ್ವಿಫ್ಟ್ ಬ್ರಿಜಾ ಬಂದುಬಿಡ್ತು, ನೋಡ್ತಾ ಇರ್ಬೋದು ಗೈಸ್. ಯೂಸ್ ಅಂತ ಕೊಟ್ಬಿಡಿ. ಸೊ ಇಲ್ಲಿ ಫೈನಲ್ ಆಗಿ ನಿಮಗೆ ಡೌನ್ಲೋಡ್ ಆಯಿತು ಗೈಸ್. ಸೊ ಗೈಸ್, ಇದಾಗಿತ್ತು ಈ ವಿಡಿಯೋನ. ಸೊ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇದೇ ಥರ ನಮ್ಮ ಹತ್ರ ಡೈಲಿಗಳು ಮೂಡ್ಗಳು ರಿವ್ಯೂ ಬರುತ್ತೆ ಮತ್ತು ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇರ್ತೀನಿ. ಸೊ ನಮ್ಮ ಚಾನಲಲ್ಲಿ ಹಲವಾರು ರೀತಿಯ ವೀಡಿಯೋಸ್ಗಳು ಇದ್ದಾವೆ, ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ಲ, ಒಳ್ಳೆ ರಿಯಲಿಸ್ಟಿಕ್ ಇರುವಂಥ ಒಂದು ಸ್ವಿಫ್ಟ್ ಕಾರ್ ಇದೆ ಗೈಸ್. ಸೊ ಇವತ್ತು ನಿಮಗೆ ಡೌನ್ಲೋಡ್ ಮಾಡೋದೇ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ನಮ್ಮ ಎಲ್ಲ ಕನ್ನಡದ ಬಸ್ ಯೂಟ್ಯೂಬರ್ಗೂ ಕೂಡ ಸಪೋರ್ಟ್ ನೀಡಬೇಕು, ಯಾಕಂದರೆ ಕನ್ನಡ ಕಮ್ಯುನಿಟಿಯಲ್ಲಿ ಬೆಳಿಬೇಕು ಎಲ್ಲರೂ. ಸೊ ಬನ್ನಿ ಗೈಸ್, ಈ ವಿಡಿಯೋನ ಇವತ್ತಿನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.